ಗ್ರಾಮೀಣ ಪ್ರದೇಶದಲ್ಲಿ ವಿದ್ಯಾರ್ಥಿಗಳು ಶಿಕ್ಷಕರಿಂದ ವಿಶೇಷವಾದಂಥ ಜಾಗೃತಿ ಆರಂಭ ಆಗಿದೆ. ವಸತಿ ಶಾಲಾ ವಿದ್ಯಾರ್ಥಿಗಳಿಂದ ಬಡವರ ಮನೆ ಬಾಗಿಲಿಗೆ ಸಂವಿಧಾನದ ಪೀಠಿಕೆ ಹೋಗ್ತಾ ಇದೆ. ನೋಡಿ, ಒಂದು ಉತ್ತಮವಾದಂಥ ಕಾರ್ಯಕ್ರಮ. ಸಂವಿಧಾನದ ಬಗ್ಗೆ ಪ್ರತಿಯೊಬ್ಬರಿಗೂ ಅರಿವು ಮೂಡಿಸೋದು, ಜಾಗೃತಿ ಆಗಬೇಕು, ಪ್ರತಿಯೊಬ್ಬರು ತಿಳ್ಕೋಬೇಕು ನಮ್ಮ ಸಂವಿಧಾನ ನಮಗೇನು ಕೊಟ್ಟಿದೆ, ನಮಗೇನು ಸಂವಿಧಾನದಿಂದ ಅನುಕೂಲ ಆಗಿದೆ, ನಾವು ಬದುಕ್ತಾ ಇರೋದು ಯಾಕೆ, ನಾವು ಉಸಿರಾಡ್ತಾ ಇರೋದೇ ಸಂವಿಧಾನದಿಂದ. ಅಂದರೆ ಆಯಾ ಸಮುದಾಯಗಳು. nanjanagudu ತಾಲೂಕಿನ ಸಿಂಧುವಳ್ಳಿಯಲ್ಲಿ ವಸತಿ ಶಾಲೆಯ ಮಕ್ಕಳು ಸಂವಿಧಾನ ಜಾಗೃತಿ ಮನ ಮನಕ್ಕೆ ಅಂಬೇಡ್ಕರ್ ಎಂಬ ವಿನೂತನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಶಾಲೆಯ ಪ್ರಾಂಶುಪಾಲ ಎಸ್ ಸಿದ್ದರಾಜು ಶಿಕ್ಷಕರ ನೇತೃತ್ವದಲ್ಲಿ ಜಾಗೃತಿ ನಡೀತಾ ಇದೆ. ಮನೆಯ ಬಾಗಿಲಿಗೆ ತೆರಳಿ ಸಂವಿಧಾನದ ಪೀಠಿಕೆಯನ್ನು ಓದಿದ್ದಾರೆ ಮಕ್ಕಳು. ನೋಡಿ, ಅನಕ್ಷರತೆ ತೊಲಗಿಸಿ ನಿಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡಿಸಿ ಅಂತ ಜಾಗೃತಿ ಮೂಡಿಸ್ತಾ ಇದ್ದಾರೆ. ನೋಡಿ, ಬೇಸಿಕ್ ಲೆವೆಲಲ್ಲಿ ಶಾಲಾ ಹಂತದಲ್ಲೇ ಸಂವಿಧಾನದ ಪೀಠಿಕೆ ಸರ್ಕಾರ ಕೂಡ ಅದನ್ನು ಕಡ್ಡಾಯ ಮಾಡಿದೆ. ಈಗ ಆರಂಭದಲ್ಲೇ ಇದೆಲ್ಲವೂ ಕೂಡ ಆಗಬೇಕು. ಆ ಶೋಷಿತವಾದಂಥ ಸಮುದಾಯಗಳು ಏನೆಲ್ಲ ಸಂವಿಧಾನದಿಂದ ನಮಗೆ ಅನುಕೂಲ ಆಗಿದೆಯೋ ಪ್ರತಿಯೊಬ್ಬರಿಗೂ ಗೊತ್ತಾಗಬೇಕು.
ಆರ್ಥಿಕ, ರಾಜಕೀಯ, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು
ನೋಡಿ, ಮಕ್ಕಳ ಒಂದು ಜಾಗೃತಿ ಕಾರ್ಯ.
ಮಾಡಿ.
ದೊರೆಯುವಂತೆ ಮಾಡುವುದಕ್ಕಾಗಿ, ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ, ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕಾಗಿ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನದಲ್ಲಿ ನಿಮ್ಮ ಮುಂದೆ ಇರ್ಬೋದು, ನೀವು ಈ ಕಡೆ ಇರಬಾರ್ದು ನೀವು.
ಸಿಂಧುವಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಒಳಪಡುವ ಸಿಂಧುವಳ್ಳಿ ಗ್ರಾಮದಲ್ಲಿ ನಮ್ಮ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಸಿಂಧುವಳ್ಳಿ ವತಿಯಿಂದ ಇಡೀ ಗ್ರಾಮದಾದ್ಯಂತ ಸಂವಿಧಾನ ಜಾಗೃತಿ ಜಾಥವನ್ನು ಮಾಡೋದ್ರ ಜೊತೆಗೆ ಸಂವಿಧಾನದ ಪೀಠಿಕೆಯನ್ನು ಪ್ರತಿಯೊಬ್ಬ ವ್ಯಕ್ತಿನೂ ತಿಳ್ಕೋಬೇಕು ಅನ್ನೋ ಉದ್ದೇಶದಿಂದ ನಮ್ಮ ವಿದ್ಯಾರ್ಥಿಗಳು ಮತ್ತು ನಮ್ಮ ಎಲ್ಲ ಶಿಕ್ಷಕರ ಒಂದು ಸಹಕಾರದಿಂದ ಸಂವಿಧಾನ ಪೀಠಿಕೆಯನ್ನು ಓದಿ ಅವರ ಮೂಲಕ ಜನಗಳ ಮೂಲಕ ಓದಿಸುವ ಮೂಲಕ ಸಂವಿಧಾನವನ್ನು ಪ್ರತಿಯೊಂದು ಮನಸ್ಸಿಗೂ ತಲುಪಿಸ್ತಕ್ಕಂಥ, ಪ್ರತಿಯೊಬ್ಬ ವ್ಯಕ್ತಿಗೂ ಸಂವಿಧಾನವನ್ನು ಅರ್ಥೈಸುವಂಥ ಒಂದು ಕೆಲಸವನ್ನು ಸಂವಿಧಾನ ಪೀಠಿಕೆ ಓದುವ ಮೂಲಕ ಇವತ್ತು ಪ್ರತಿಯೊಂದು ಮನೆಯಲ್ಲೂ ಸಂವಿಧಾನ ಪೀಠಿಕೆಯನ್ನು ನಮ್ಮ ವಿದ್ಯಾರ್ಥಿಗಳು ಮತ್ತು ನಮ್ಮ ಶಿಕ್ಷಕರ ಸಹಾಯದಿಂದ ಓದಿಸುವ ಮೂಲಕ ಒಂದು ವಿನೂತನವಾಗಿ ನಾವು ಈ ಸಂವಿಧಾನ ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಜಾಥಾ ಮಾಡೋದ್ರ ಜೊತೆಗೆ ಸಂವಿಧಾನ ಪೀಠಿಕೆಯನ್ನು ಮನೆಗಳಲ್ಲಿ ನಾವು ಎಲ್ಲ.